Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಎರಡು ಗಂಟೆ ಆಗ್ತೈತೆ. ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ, ಇವಾಗ ಬರ್ತಾಳೆ ಎರಡು ಗಂಟೆಗೆ. ನನ್ನ ಮಗ ನೋಡಿ ಇಲ್ಲಿ ಬಿದ್ದಿದ್ದಾನೆ. ಇವತ್ತು ಬೆಳಿಗ್ಗೆನೇ ಎಲ್ಲ ಅಡುಗೆ ಮಾಡಿಬಿಟ್ಟೆ, ಏನು ವಿಡಿಯೋ ಮಾಡಲಿಲ್ಲ. ನೈಟ್ ಫುಲ್ಲು ಪಾತ್ರೆ ಎಲ್ಲ ತೊಳೆದು, ನಿನ್ನೆ ಊಟ ಮಾಡಿ ಮಲಗ್ದವಳು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಒಂದು ಗಂಟೆ ಏನೋ ಆಯಿತು ಆವಾಗ ಮಲ್ಕೊಂಡಿದ್ದಕ್ಕೆ. ಇವಾಗ ನಿಮಗೆ ಸಿಗ್ತಾ ಇದ್ದೀನಿ. ಬೆಳಿಗ್ಗೆನೆ ಬೇಗ ಎದ್ದು ಇತ್ಕಿದ ಬೇಳೆ ಅವರೆಕಾಳು ಪಲಾವ್ ಮಾಡೋಣ ಅಂತ ಹೇಳಿ ಇತ್ತಕ್ಬಿಟ್ಟು ಮಡಗಿದ್ದೆ. ಇತ್ಕಿದ ಬೇಳೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಮಡಗಿ ಮಡಗಿ ಸಾಕಾಯಿತು, ಪಲಾವ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇತ್ಕಿದ ಬೇಳೆ ಸಾಂಬಾರು ಮುದ್ದೆ ಅನ್ನ ಮಾಡಿದ್ದೀನಿ. ಆಮೇಲೆ ಹಾಗಲಕಾಯಿ ಬೇರೆ ಫ್ರೈ ಮಾಡಬೇಕು. ಇವಾಗ ಹಾಗಲಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ನನ್ನ ಮಗಳು ಕಟ್ ಮಾಡಿಕೊಟ್ಟು ಟ್ಯೂಷನ್ಗೆ ಹೋಗಿದ್ದಾಳೆ. ಸ್ವಲ್ಪನೇ ಪಾತ್ರೆ ಐತೆ, ತೊಳಿಬೇಕು. ನೈಟ್ ಪಾತ್ರೆ ತೊಳೆದಿದ್ದು, ಇವಾಗ ನೋಡಿ ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಅಷ್ಟು ಪಾತ್ರೆ ಇದೆ. ಬೆಳಿಗ್ಗೆನೆ ಇದ್ಕಿದ ಬೇಳೆ ಸಾರಿ ಮಾ ಸಾಂಬಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ತಿಂದ್ಬಿಟ್ಟಿದ್ದು. ಆಮೇಲೆ ಸ್ವಲ್ಪ ಮಾತ್ರೆ ಖಾಲಿಯಾಗಿತ್ತು, ನಮ್ಮ ಯಜಮಾನ್ರದ್ದು ಮಾತ್ರೆ ತಗೊಂಡು, ಸೊ ಆಮೇಲೆ ನನಗೆ ಮುಖಕ್ಕೆ ಹಾಕೋದು ಕ್ರೀಮ್ ಖಾಲಿಯಾಗಿತ್ತು, ಅದೆಲ್ಲ ತಗೊಂಡು ಬರ ಬಂದೆ. ಬನ್ನಿ ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಇದ್ಕಿದ ಬೇಳೆ ಸಾಂಬಾರು. ಆ ರೆಸಿಪಿ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬೇಗ ನನಗೆ ಮಾಡೋಕ್ಕಾಗಿಲ್ಲ, ಬೇಗ ಬೇಗ ಮಾಡಿಬಿಟ್ಟೆ. ಆಮೇಲೆ ನೈಟ್ ಬೇರೆ ಊಟ ಮಾಡಿರಲಿಲ್ಲ, ನೈಟ್ ಅಡುಗೆನೇ ಮಾಡಲಿಲ್ಲ. ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ, ಯಾರಿಗೂ ಅಡುಗೆ ಇಲ್ಲ ನೈಟು. ಆಮೇಲೆ ಹತ್ತುವರೆ ರಾತ್ರಿಯಿಂದ ಎದ್ಬಿಟ್ಟು ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡಿ ಮಲ್ಕೊಂಡೆ, ಯಾರು ಊಟ ಮಾಡಿಲ್ಲ. ಅದಕ್ಕೆ ಬೆಳಗ್ಗೆ ಬೇಗ ಮಾಡಿದೆ, ಅದಕ್ಕೆ ಶೂಟ್ ಮಾಡೋಕ್ಕಾಗಿಲ್ಲ. ಬನ್ನಿ ಇವಾಗ ತೋರಿಸ್ತೀನಿ ನೋಡಿ. ತುಂಬ ಮಾಡಿದ್ದೆ, ಇಲ್ಲಿ ತನಕ ಮಾಡಿದ್ದೆ, ಇಲ್ಲಿ ತನಕ ನೈಟ್ಗೂ ಆಗಲಿ ಅಂತ ಹೇಳ್ಬಿಟ್ಟು. ಸಖತ್ತಾಗಿತ್ತು ಸಾಂಬಾರು ಇವತ್ತು. ಇಕ್ಕಿದ ಬೇಳೆ ಸಾಂಬಾರು ಮಾಡಿ ಮುದ್ದೆ ಮಾಡಿ ಊಟ ಮಾಡಿದ್ದಾಯಿತು. ಅನ್ನ ಎಲ್ಲ ಬೆಳಗ್ಗೆನೆ ಮಾಡಿದ್ದು. ಇವಾಗ ನೋಡಿ ಹಾಗಲಕಾಯಿ ಕಟ್ ಮಾಡಿ ನನ್ನ ಮಗಳು ಇಟ್ಟೋಗಿದ್ದಾಳೆ. ಇದನ್ನು ಇವಾಗ ಫ್ರೈ ಮಾಡಬೇಕು. ನಿಧಾನಕ್ಕೆ ಫ್ರೈ ಮಾಡಿದ್ರೆ ಸಾಕಂತ ಹಂಗೆ ಇಟ್ಟಿದ್ದೀನಿ. ನಿಧಾನಕ್ಕೆ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲೇ ಇಟ್ಟಿದ್ದೀನಿ, ಆಮೇಲೆ ಮಾಡಿದ್ರೆ ಆಯಿತು. ಇನ್ನು ಊಟ ಮಾಡಿಲ್ಲ, ಊಟ ಮಾಡಬೇಕು. ಬೆಳಿಗ್ಗೆ ಮುದ್ದೆ ತಿಂದಿದ್ದು, ಇವಾಗ ಇನ್ನೂ ಊಟ ಮಾಡಿಲ್ಲ. ಸ್ವಾಮಿ, ಕ್ರೀಮ್ ಖಾಲಿಯಾಗಿತ್ತು ನೋಡಿ. ನಾನಿದು ಪಾಂಡ್ಸ್ ಜೆಲ್ ಥರ ಇದು ಚೆನ್ನಾಗಿರುತ್ತೆ. ಆ ಮಾಯ್ಶ್ಚರೈಸರು ವೈಟ್ ವೈಟ್ ಮುಚ್ಚಳದ್ದು ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತೀನಿ, ಇದು ಯೂಸ್ ಮಾಡ್ತೀನಿ. ಇದು ಅದಕ್ಕಿಂತ ಸ್ವಲ್ಪ ಲೈಟಾಗಿ ಚೆನ್ನಾಗಿರುತ್ತೆ ಇದು. ಆಮೇಲೆ ಯಾವಾಗಲೂ ನನ್ನ ನನ್ನ ಲೈಫಲ್ಲಿ ಫಸ್ಟ್ ಟೈಮು ಕ್ರೀಮು ತಗೊಂಡಿದ್ದೀನಿ. ಪಾಂಡ್ಸ್ ಕ್ರೀಮ್ ತಗೊಂಡಿದ್ದೀನಿ ನೋಡಿ. ಇದು ನಾನು ಯೂಸೇ ಮಾಡಿಲ್ಲ. ನನಗೆ ಪಾಂಡ್ಸಲ್ಲಿ ಇದು ಮತ್ತು ಇನ್ನೊಂದು ವೈಟದ್ದು ಇದೆಯಲ್ಲ, ಅದೆರಡು ಮಾತ್ರನೇ ಇಷ್ಟ. ಇದು ಹಾಕ್ಕೊಂಡ್ಮೇಲೆ ಇದ್ರ ಮೇಲೆ ಆ ವಾವ್ ಅವ್ರದ್ದು ಕ್ರೀಮ್ ತರಿಸ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೆ. ಅದಕ್ಕೆ ಇದು ಅದಕ್ಕೆ ಅದ್ರದ್ದೇ ಇದನ್ನು ಹಾಕಿ ನೋಡೋಣ ಅಂತ ಹೇಳಿ ತಗೊಂಡಿದ್ದೀನಿ. ಚಿಕ್ಕ ಡಬ್ಬ ತಂದಿದ್ದೀನಿ, ನೋಡಬೇಕು ಇದು ನನಗೆ ಸೆಟ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ತಗೊಂಡು ಬಂದೆ. ಆಮೇಲೆ ಚಾಕ್ಲೇಟ್ ತಂದೆ ನೋಡಿ, ಏನೋ ಹೊಸ ಥರ ಚಾಕ್ಲೇಟು. ಯಾವಾಗೂ ಡೈರಿ ಮಿಲ್ಕ್ ತಿಂದು ತಿಂದು ಬೇಜಾರಾಯಿತು ಅಂತ ಈ ಸತಿ ಈ ಥರ ಚಾಕ್ಲೇಟು, ಡಾರ್ಕ್ ಚಾಕ್ಲೇಟ್ ತಂದಿದ್ದೀನಿ. ನನ್ನ ಮಗನಿಗೊಂದು, ನನ್ನ ಮಗಳಿಗೊಂದು. ಸ್ನಾನ ಮಾಡಿದವ್ರಿಗೆ ಮಾತ್ರ ಚಾಕ್ಲೇಟ್ ಕೊಡೋದು ಅಂತ ಹೇಳಿದ್ದೀನಿ, ಅದಕ್ಕೆ ಎರಡು ಇಲ್ಲೇ ಐತೆ. ಹೋಗು ಬೇಗ ಸ್ನಾನ ಮಾಡು, ಇಲ್ಲ ನಾನೇ ತಿಂದ್ಬಿಡ್ತೀನಿ ನೋಡು ಒಂದು ಚಾಕ್ಲೇಟು. ಆಮೇಲೆ ನಿನಗೆ ಕೊಡ್ಸೋದು ಇಲ್ಲ. ಈ ಕ್ರೀಮ್ ಹಚ್ಕೊಂಡು ನೋಡಬೇಕು. ನನ್ನ ಚಿಕ್ಕ ಹುಡುಗಿಯಿಂದ ನನ್ನ ಫೇವ್ರೆಟ್ ಪಾಂಡ್ಸ್. ಇನ್ನು ಮಾಯ್ಶ್ಚರೈಸರ್ ಇದೊಂದೇ ಅಕ್ಕಿ ಹಚ್ಚಿ ಹಚ್ಚಿ ರೂಢಿ ನನಗೆ. ಇದು ಬಿಟ್ಟರೆ ವಾವ್ ಅವ್ರದ್ದು ಕ್ರೀಮು, ಅದು ಎಲ್ಲಾದರೂ ಹೋಗೋವಾಗ ಅಷ್ಟೇ ಹಾಕ್ತೀನಿ, ಡೈಲಿ ಹಾಕೋದಿಲ್ಲ. ಡೈಲಿ ಬರೀ ಇದು ಪಾಂಡ್ಸ್ ಜೆಲ್ಲು ಇಲ್ಲ ಮಾಯ್ಶ್ಚರೈಸರ್ ಅಷ್ಟೇ ಹಾಕ್ತೀನಿ ನಾನು. ಎಲ್ಲಾದರೂ ಹೋಗೋವಾಗ ಮಾತ್ರ ವಾವ್ ಅವ್ರದ್ದು ಕ್ರೀಮ್ ತಗೊಂಡಿದ್ದೀನಲ್ಲ, ಅದನ್ನು ಹಾಕ್ತೀನಿ. ಇದು ನೋಡೋಣ ಅಂತ ತಂದಿದ್ದೀನಿ, ನೋಡ್ಬೇಕು ಇದು ಸೆಟ್ ಆಗುತ್ತೋ ಇಲ್ವೋ ಅಂತ. ಇದು ಸಿರಮ್ ಕ್ರೀಮ್, ಇದು ನೋಡ್ಬೇಕು ಇದು ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು. ನನ್ನ ಮುಖಕ್ಕೆ ಯಾವುದು ಸೆಟ್ಟೇ ಆಗಲ್ಲ ಫ್ರೆಂಡ್ಸ್, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀನಿ. ಅದು ಇದು ಎಲ್ಲ ನೋಡ್ತಾ ಇರ್ತೀನಿ, ಎಕ್ಸ್ಪೆರಿಮೆಂಟ್ ಮಾಡೋದು. ನನ್ನ ಮುಖಕ್ಕೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ಇಟ್ ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ವಾವ್ ಅವ್ರದ್ದು ನನಗೆ ಸೆಟ್ಟಾಗಿದೆ, ಆದರೆ ಅದು ಆನ್ಲೈನಲ್ಲಿ ತರಿಸ್ಬೇಕು, ಆಮೇಲೆ ಕಾಸ್ಟ್ಲಿ ಬೇರೆ ಅದು. ಅದಕ್ಕೆ ಇದು ನೋಡೋಣ ಅಂತ ತಂದಿದ್ದೀನಿ ಇವತ್ತು, ನೋಡಬೇಕು ಸೆಟ್ ಆಗುತ್ತಾ. ಅದನ್ನು ಹಚ್ಚಿ ಆಮೇಲೆ ಇದನ್ನು ಹಚ್ಚಬೇಕು. ಇವಾಗ ಊಟ ಮಾಡಬೇಕು, ಹೊಟ್ಟೆ ಹಸ್ವಾಗ್ತಾ ಇದೆ. ಈ ಸೈಡ್ ಏನೂ ಆಗಲ್ಲ, ಈ ಸೈಡೇ ಯಾವಾಗಲೂ ಮಾರ್ಕ್ ಆಗುತ್ತೆ. ಇಷ್ಟೇ ನೋಡಿ, ಇಷ್ಟೇ ಈ ಸೈಡ್ ಮಾತ್ರ ಆಗುತ್ತೆ, ಈ ಸೈಡ್ ಏನೂ ಆಗಲ್ಲ, ಯಾವಾಗಲೂ ಹಂಗೆ ನನಗೆ. ಇನ್ನೇನು ಟೈಮ್ ಆಯಿತು, ಎರಡು ಗಂಟೆ ಆಯಿತು. ಹನ್ನೆರಡು ಗಂಟೆಗೆ ಟ್ಯೂಷನ್ ಇತ್ತು ಇವತ್ತು ಸಂಡೇ. ನನ್ನ ಮಗಳು ಹೋಗಿದ್ದಾಳೆ, ಇವಾಗ ಬರ್ತಾಳೆ, ಎರಡು ಗಂಟೆಗೆ ಬಿಡ್ತಾರೆ.
ಸ್ನಾನ ಮಾಡ್ತಾ ಇದ್ಯಾ ಇಲ್ಲ ಊಟ ಇಕ್ಕೊಡ್ತೀಯಾ? ಮೊನ್ನೆ ಬಿರಿಯಾನಿ ತರಿಸಿದ್ದೆ, ಅದೂ ಕೂಡ ವಿಡಿಯೋ ಮಾಡಲೇ ಇಲ್ಲ ನಾನು. ಬಿರಿಯಾನಿ ಗುಂಟೂರು ಬಿರಿಯಾನಿ ತರಿಸಿದ್ದೆ, ಸಖತ್ತಾಗಿತ್ತು. ಆದರೆ ಮಾತ್ರ ಎಷ್ಟು ಖಾರ ಅಂದರೆ ಯಪ್ಪ, ಸಖತ್ ಖಾರ ಇತ್ತು. ಆಮೇಲೆ ಚಿಕನ್ ಕೋಫ್ತಾ ತರಿಸಿದ್ದೆ, ಅದಂತೂ ಸಖತ್ತಾಗಿತ್ತು. ಅದು ಅಷ್ಟೇ ಖಾರ ಖಾರವಾಗಿ ಚೆನ್ನಾಗಿತ್ತು. ಆಮೇಲೆ ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಆಮೇಲೆ ಮೆಂತ್ಯ ಸೊಪ್ಪು, ಆಮೇಲೆ ಕರ್ಬೇವಿನ ಸೊಪ್ಪೆಲ್ಲ ಬಿಸಿಲಿಗೆ ಒಣಗಿಸಿದ್ದೀನಿ. ಅದೆಲ್ಲ ಸೇರಿಸಿ ಪೌಡ್ರ್ ಮಾಡಬೇಕು ಅಂತ, ಶುಗರ್ಗೆ ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಎಲ್ಲ ಆಚೆ ಒಣಗಿಸಿಟ್ಟಿದ್ದೀನಿ. ನಿಮಗೆ ಅವತ್ತು ತೋರಿಸಿದ್ನಲ್ಲ ಮೆಂತ್ಯ ಸೊಪ್ಪು ಒಣಗಾಕಿದ್ದು, ಇವಾಗ ಶೂ ನುಗ್ಗೆ ಸೊಪ್ಪು ಒಣಗಾಕಿದ್ದೀನಿ. ಅದನ್ನು ಎಷ್ಟು ದಿನ ಆಗುತ್ತೋ ಒಣಗಕ್ಕೆ, ಅರ್ಧನೂ ಒಣಗಿಲ್ಲ ಇನ್ನು. ನೋಡಿ, ಇಲ್ಲಿ ಒಂದು ಪಿಂಪಲ್ಲು ದಪ್ಪ ಆಗಿತ್ತು, ಹಂಗೆ ವಾಪಸ್ ಹೋಗ್ತಾ ಇದೆ ನೋಡಿ. ಅರ್ಶಿನ ಹಚ್ಚಿದ್ಬಿಟ್ರೆ ಹಂಗೆ ವಾಪಸ್ ಹೋಗ್ಬಿಡುತ್ತೆ. ಎಷ್ಟು ಬಿಸಿಲಿದೆ ಅಂದರೆ ಬಿಸಿಲಿಗೆ ಎಲ್ಲ ಹಿಂಗಾಗ್ತಾ ಇದೆ ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಸಾಯಂಕಾಲಕ್ಕೆ ಇವತ್ತೇನು ಅಡುಗೆ ಮಾಡಲ್ಲ, ಇದ್ಕಿದ ಬೇಳೆ ಸಾಂಬಾರೇ ಇದೆ, ಅದನ್ನೇ ತಿನ್ನೋದು. ಜಾಸ್ತಿ ಮಾಡಿಕ್ಬಿಟ್ಟಿದ್ದೀನಿ ಇವತ್ತು, ಯಾರು ಎರಡೆರಡು ಸತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಏನು ಏನು ಯಾವಾಗ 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 ಕೇಳ್ತೀನಿ, ಇವಾಗ ಫೋನ್ ಮಾಡ್ತೀನಿ ಇರು, ಒಂದು ನಿಮಿಷ ಇರು, ಮಾಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಇವಾಗ ನೈಟ್ ಇದ್ಕಿದ ಬೇಳೆ ಸಾರು ಮಾಡಿದ್ನಲ್ಲ ಬೆಳಿಗ್ಗೆ, ಅದಕ್ಕೆ ಇವಾಗ ದೋಸೆ ಮಾಡ್ತಾ ಇದ್ದೀನಿ. ರಾಗಿನೂ ಮತ್ತು ಗೋಧಿ ಹಸಿಟ್ಟು ಎರಡು ಮಿಕ್ಸ್ ಮಾಡಿ ದೋಸೆ ಮಾಡ್ತಾ ಇದ್ದೀನಿ ಇವಾಗ. ಬೆಳಿಗ್ಗೆನೂ ಮುದ್ದೆ ತಿಂದಾಯಿತು, ಮಧ್ಯಾಹ್ನನೂ ಮುದ್ದೆ ತಿಂದಾಯಿತು, ಅದಕ್ಕೆ ಇವಾಗ ಮುದ್ದೆ ಬೇಡ ಅಂತ ದೋಸೆ ಮಾಡ್ತಾ ಇದ್ದೀನಿ ನೋಡಿ. ರಾಗಿ ದೋಸೆ. ಬರೀ ರಾಗಿ ದೋಸೆ ಮಾಡಿದ್ರೆ ಈ ಥರ ಚೆನ್ನಾಗಿ ಬರಲ್ಲ, ಸ್ವಲ್ಪ ಇದಕ್ಕೆ ಗೋಧಿ ಹಸಿಟ್ಟು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಇದ್ಕಿದ ಬೇಳೆ ಸಾರು ಜೊತೆ ತಿನ್ನಕ್ಕೆ. ಇವತ್ತು ನೈಟ್ ಊಟಕ್ಕೆ ರಾಗಿ ದೋಸೆ, ಇದ್ಕಿದ ಬೇಳೆ ಸಾಂಬಾರು.
ಎಲ್ಲ ಆಗೋಯ್ತು ದೋಸೆ. ಲಾಸ್ಟ್ನೇ ದೋಸೆ ಬಿಟ್ಟು ಸ್ವಲ್ಪನೇ ಮಾಡಿದ್ದು. ಅನ್ನ ಬೇರೆ ಐತೆ ಮಧ್ಯಾಹ್ನದ್ದು, ಅದಕ್ಕೆ ಹಾಗಲಕಾಯಿ ಫ್ರೈ ಮಾಡಲೇ ಇಲ್ಲ, ಅಲ್ಲೇ ಐತೆ ನೋಡಿ. ನಾಳೆ ಮಾಡೋಣ ಅಂತ ಸುಮ್ಮನೆ. ಅದು ಅದು ಜಾಸ್ತಿ ಹೊತ್ತಾಗುತ್ತೆ, ಏನಿಲ್ಲ ಅಂದರೂ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ಅದು ಫ್ರೈ ಆಗೋಕ್ಕೆ. ಅಲ್ಲಿ ತನಕ ಕಾಯೋಕ್ಕಾಗಲ್ಲ, ಇವಾಗ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇವತ್ತು ಬೆಳಗ್ಗೆನೆ ಚಿತ್ರಾನ್ನ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಈರುಳ್ಳಿ ಚಿತ್ರಾನ್ನ. ಆಮೇಲೆ ಹಾಗಲಕಾಯಿ ಇಟ್ಟಿದ್ನಲ್ಲ ನೆನ್ನೆ, ಅದನ್ನು ಈ ಥರ ಫ್ರೈ ಮಾಡಿದ್ದೀನಿ ನೋಡಿ ಸಖತ್ತಾಗಿ. ಈ ಥರ ಗರಿ ಗರಿ ಇರಬೇಕು, ಚೆನ್ನಾಗಿರುತ್ತೆ ಸೈಡಲ್ಲಿ ನೆಂಚ್ಕೊಳ್ಳೋಕ್ಕೆ. ಈ ಸತಿ ರೌಂಡ್ ರೌಂಡ್ ಮಾಡಿ ಫ್ರೈ ಮಾಡಿದ್ದೀನಿ. ಇಲ್ಲಿ ಕಡಲೆಕಾಳು, ಹೆಸ್ರು ಕಾಳು, ಮೊಳಕೆ ಕಾಳು ಸಾರಿಗಿಟ್ಟಿದ್ದೀನಿ. ಇವಾಗ ಟೈಮ್ ಆಯ್ತಲ್ಲ, ನನ್ನ ಮಗಳು ಸ್ಕೂಲ್ಗೆ ಹೋಗಕ್ಕೆ ರೆಡಿಯಾಗಿದ್ದಾಳೆ. ಇಲ್ಲಿ ನೋಡಿ ಹಣ್ಣು. ಇವತ್ತು ಕ್ಯಾಬೇಜ್ ರಾತ್ರಿಗೆ ಏನು ಮಾಡ್ತೀನೋ ಗೊತ್ತಿಲ್ಲ, ರಾತ್ರಿಗೆ ಏನು ಮಾಡ್ತೀನೋ ಗೊತ್ತಿಲ್ಲ. ಇವಾಗೆ ಮೊಳಕೆ ಕಾಳು ಸಾರು ಮಾಡ್ತಾಯಿದ್ದೀನಿ, ಅದಿದ್ದರೆ ರಾತ್ರಿಗೆ ಅದನ್ನೇ ತಿನ್ನೋದು. ಇವತ್ತು ಬೆಳಗ್ಗೆನೆ ಎದ್ದು ನನಗೆ ಈರುಳ್ಳಿ ಕುಯ್ದರೆ ಆಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗ ಬೆಳಗ್ಗೆ ಐದೂವರೆಗೆ ಎದ್ದು ಈರುಳ್ಳಿಯಲ್ಲಿ ಚಿತ್ರಾನ್ನಕ್ಕೆ ಏನೇನು ಬೇಕು ಈರುಳ್ಳಿ, ಮೆಣಸಿನ್ಕಾಯಿ, ನಿಂಬೆಹಣ್ಣು ಎಲ್ಲ ಕುಯ್ಕೊಟ್ಟ. ಅವ್ನು ಕುಯ್ಕೊಟ್ಟಿದ್ದಕ್ಕೆ ಅನ್ನ ಮಾಡಿ ಚಿತ್ರಾನ್ನ ಮಾಡಿದೆ ಇವತ್ತು.
ನನ್ನ ಕೈಯಲ್ಲಿ ಈರುಳ್ಳಿ ಜಾಸ್ತಿ ಕುಯ್ಯೋಕ್ಕಾಗಲ್ಲ ಫ್ರೆಂಡ್ಸ್. ಈರುಳ್ಳಿ ಕುಯ್ದರೆ ಬೆಳಿಗ್ಗೆನೆ ಸಾಂಬಾರು ಮಾಡೋಕ್ಕೋಗಿ ಖಾರ ಪುಡಿ ಮುಟ್ಟಿದ್ನಲ್ಲ, ಈ ಕೈಯೆಲ್ಲ ಖಾರ ಪುಡಿ ಆಗಿತ್ತು, ಕಣ್ಗಿಕ್ಕೊಂಡ್ಬಿಟ್ಟೆ, ಅದೇ ಉರಿತಾ ಇದೆ. ನನ್ನ ಮಗಳು ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಟೈಮ್ ಆಯಿತು. ಇವ್ರಿಗೆ ಚಿತ್ರಾನ್ನ, ನಮಗೆ ಮೊಳಕೆ ಕಾಳು ಸಾರು, ಮುದ್ದೆ ಮಾಡಬೇಕು. ನಾನು ಇವಾಗ ದಿನ ಮುದ್ದೆನೇ ತಿಂತಾಯಿದ್ದೀನಿ. ಮುದ್ದೆ ತಿಂದು ಅದ್ರ ಮೇಲೆ ಸ್ವಲ್ಪ ಚಿತ್ರಾನ್ನ ತಿಂತೀನಿ, ಇಲ್ಲ ಅಂದರೆ ಮುದ್ದೆನೇ ಸಾಕು. ಏನು ತಿಂತಾ ಇರೋದು?
ತೆಂಗಿನಕಾಯಿ ಬಿದ್ದಿತ್ತು.
ಎಲ್ಲಿತ್ತು ಪಾ? ತೆಂಗಿನಕಾಯಿ ಅರವತ್ತು ರೂಪಾಯಿ ಆಗಿದೆ ಫ್ರೆಂಡ್ಸ್, ಒಂದು ತೆಂಗಿನಕಾಯಿ ಅರವತ್ತು ರೂಪಾಯಿ ಆಗೈತೆ. ಆಮೇಲೆ ಟಿ ವಿ ಬೇರೆ ಕ್ಲೀನ್ ಮಾಡಿದೆ ನಿನ್ನೆ ನೋಡಿ. ಆ ಟಿ ವಿ ಮೇಲಿರೋ ಕವರೆಲ್ಲ ತೆಗೆದ್ಬಿಟ್ಟು ಫುಲ್ ನೀಟಾಗಿ ಒರೆಸಿ ಆ ಕವರ್ನ ಆಚೆ ಇಟ್ಟಿದ್ದೀನಿ, ವಾಶ್ ಮಾಡಬೇಕು. ಧೂಳೆಲ್ಲ ತೆಗೆದು ಆಚೆ ಇಟ್ಟಿದ್ದೀನಿ. ಅದು ನೀಟಾಗಿ ವಾಶ್ ಮಾಡಿ ಒಣಗಿಸಿ ಆಮೇಲೆ ಆ ಟಿ ವಿಗೆ ಹಾಕಬೇಕು. ನೋಡಿ ಇವಾಗ ಹೆಂಗೆ ಕಾಣ್ತಾ ಇದೆ. ಆ ಕವರ್ ಹಾಕಿರೋದಕ್ಕೆ ಅಷ್ಟು ನೀಟಾಗೈತೆ, ಕವರ್ ಹಾಕಿರೋದ್ರಿಂದ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಧೂಳು. ಇವಾಗ ಸಾಂಬಾರ್ಗೆ ಇಟ್ಟಿದ್ದೀನಿ, ಅದು ಕೂಗೋ ತನಕ ನನ್ನ ಕೆಲಸ ಮಲ್ಕೊಳ್ಳೋದು ತಾನೇ. ಮತ್ತು ಐದೂವರೆಗೆ ಎದ್ದಿಲ್ವಾ ನಾನು?
ನಾನು ಐದು ಗಂಟೆಗೆ.
ಹ್ಞೂ, ನೀನೇನು
ನಾನು ಇನ್ನೇನು ಮಾಡಬೇಕು?
ಐದೂವರೆಗೆ ಎದ್ದಿದ್ದಕ್ಕೆ ನನ್ನ ಮಗನೂ ಐದೂವರೆಗೆ ಎದ್ದು ಎಲ್ಲ ಕಟ್ ಮಾಡಿಕೊಟ್ಟ, ನಾನು ಅನ್ನ ಮಾಡಿ ಚಿತ್ರಾನ್ನ ಮಾಡಿಕೊಟ್ಟೆ. ಜಾಸ್ತಿ ದಿನ ಆಗಿತ್ತು ಈರುಳ್ಳಿ ಚಿತ್ರಾನ್ನ ಮಾಡಿ. ಯಾವಾಗೂ ಕ್ಯಾರೆಟ್ ಚಿತ್ರಾನ್ನ ಇಲ್ಲಾಂದರೆ ಬಟಾಣಿ ಹಾಕಿ ಚಿತ್ರಾನ್ನ ಮಾಡ್ತೀನಿ. ಈರುಳ್ಳಿ ಕುಯ್ಯೋರು ಯಾರು ಅಂತ, ಈರುಳ್ಳಿ ಕುಯ್ಯೋದೇ ದೊಡ್ಡ ಕಷ್ಟ. ಅದಕ್ಕೆ ನಾನು ಈರುಳ್ಳಿ ಚಿತ್ರಾನ್ನ ಮಾಡೋಕ್ಕೆ ಹೋಗಲ್ಲ, ನನಗಾಗೋದು ಇಲ್ಲ. ಒಂದು ಈರುಳ್ಳಿ ಕುಯ್ದರೆ ಸಾಕು, ಸ್ಟಾರ್ಟ್ ಆಗಿಬಿಡುತ್ತೆ ನೆಗಡಿ. ಅದಕ್ಕೆ ಅವನು ರಾತ್ರಿನೇ ಹೇಳ್ದ, ಬೆಳಗ್ಗೆ ನಾನು ಕುಯ್ಕೊಡ್ತೀನಿ ನೀನು ಮಾಡು ಅಂತ ಹೇಳಿ. ಅದಕ್ಕೆ ಎದ್ದು ಮಾಡಿಕೊಟ್ಟಿದ್ದಕ್ಕೆ ಇವತ್ತು ಈರುಳ್ಳಿ ಚಿತ್ರಾನ್ನ. ಆಮೇಲೆ ಬಟ್ಟೆ ಒಂದು ರಾಶಿ ಇತ್ತು ಮಡ್ಚೋದು, ಅದೆಲ್ಲ ಮಡ್ಚಿಟ್ಟೆ. ಆಮೇಲೆ ವಾಶ್ ಮಾಡೋದೊಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ಇಟ್ಟಿದ್ದೀನಿ, ಮಿಷಿನ್ಗೆ ಹಾಕಬೇಕು. ಬೆಳಿಗ್ಗೆನೆ ಬಾದಾಮಿ ಮಾತ್ರ ತಿಂದಿದ್ದೀನಿ, ನೀರು ಕುಡ್ದಿಲ್ಲ. ನೀರು ಕುಡಿಬೇಕು ಇವಾಗ. ಬಿಸಿ ನೀರು ಕುಡಿತಿದ್ನಲ್ಲ ದಿನ, ಇವಾಗ ಸೆಕೆ ಅಲ್ವಾ, ಅದಕ್ಕೆ ಬಿಸಿ ನೀರು ಕುಡಿತಾ ಇಲ್ಲ, ತಣ್ಣೀರು ಕುಡಿತಾ ಇದ್ದೀನಿ.
ಡೈಲಿ ಬಿಸಿ ನೀರು ಕುಡಿತೀನಿ. ಈ ಸೆಕೆ ಟೈಮಲ್ಲಿ ಮಾತ್ರ ತಣ್ಣೀರು ಕುಡಿತೀನಿ. ಇಲ್ಲಾಂದರೆ ಬಿಸಿ ನೀರು ಕುಡಿದ್ಬಿಟ್ರೆ ಬೆಳ ಬೆಳಗ್ಗೆನೆ ಸೆಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಟಿಫನ್ ತಾಂಡ ಕುಕ್ಕರ್ ಕೂಗೋ ತನಕ ಸ್ವಲ್ಪ ಹೊತ್ತು ಮಲ್ಕೊತೀನಿ ಫ್ರೆಂಡ್ಸ್, ನಿಮ್ಗೆ ಆಮೇಲೆ ಸಿಗ್ತೀನಿ.